ಪ್ರಜಾಮತ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಡಿಸೆಂಬರ್ ಇಪ್ಪತ್ತರಂದು ಬಾಲ್ಕಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಶತಾಯುಷಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ನೂರ ಮೂವತ್ತಾರನೇ ಜಯಂತ್ಯೋತ್ಸವ ಪ್ರಯುಕ್ತ ಲಕ್ಷ್ಮೀಭಾಯಿ ಭೀಮಣ್ಣ ಖಂಡ್ರೆ ಪಬ್ಲಿಕ್ ಸ್ಕೂಲ್ನಲ್ಲಿ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಬಾಲ್ಕಿ ಶತಾಯುಖಿ ಡಾಕ್ಟರ್ ಚನ್ನಬಸವ ಪಟ್ಟದೀವರ ನೂರ ಮೂವತ್ತಾರನೇ ಜಯಂತ್ಯೋತ್ಸವದ ಅಂಗವಾಗಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ವತಿಯಿಂದ ಡಿಸೆಂಬರ್ ಇಪ್ಪತ್ತರಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಪ್ರಧಾನ ವ್ಯವಸ್ಥಾಪಕ ಆರ್ ಸುರೇಂದ್ರನ್ ತಿಳಿಸಿದ್ದಾರೆ ಪಟ್ಟಣದ ಭೀಮಣ್ಣ ಖಂಡ್ರೆ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾಹಿತಿ ನೀಡಿದರು ಪಟ್ಟಣದ ಲಿಂಗೈತ್ಯ ಲಕ್ಷ್ಮೀಬಾಯಿ ಭೀಮಣ್ಣ ಖಂಡ್ರೆ ಪಬ್ಲಿಕ್ ಶಾಲೆಯಲ್ಲಿ ಡಿಸೆಂಬರ್ ಇಪ್ಪತ್ತು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಶಿಬಿರ ನಡೆಯಲಿದೆ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಸಂಸದ ಸಾಗರ್ ಅವರು ಶಿಬಿರಕ್ಕೆ ಚಾಲನೆ ನೀಡಲಿದ್ದಾರೆ ಎಂದರು ಶಿಬಿರದಲ್ಲಿ ಚರ್ಮ ಹಾಗೂ ಕಣ್ಣಿನ ತಪಾಸಣೆ ಜೊತೆಗೆ ರಕ್ತದಾನ ಶಿಬಿರವು ನಡೆಯಲಿದೆ ಗಡಿಭಾಗದ ಪ್ರಗತಿಯಲ್ಲಿ ಶತಾಯುಷಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕೊಡುಗೆ ಅಪಾರವಾಗಿದ್ದು ಶೈಕ್ಷಣಿಕ ಧಾರ್ಮಿಕ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಅವರು ಅಮೂಲ್ಯ ಸೇವೆ ಸಲ್ಲಿಸಿದ್ದಾರೆ ನಿಜಾಂನ ಆಳ್ವಿಕೆಯ ಕಾಲದಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಶಿಕ್ಷಣದ ಮಹತ್ವ ಸಾರಿದವರು ಮಹಿಳೆಯರಿಗಾಗಿ ಪ್ರತ್ಯೇಕ ಶಾಲೆ ಕಾಲೇಜುಗಳನ್ನ ಆರಂಭಿಸಿ ಮಹಿಳಾ ಸಮಾನತೆಗೆ ದಾರಿದೀಪವಾಗಿದ್ದರು ಎಂದು ಸುರೇಂದ್ರನ್ ಹೇಳಿದರು ಅಂತಹ ಮಹಾನ್ ವ್ಯಕ್ತಿತ್ವದ ಕೊಡುಗೆಯನ್ನ ಇಂದಿನ ಯುವ ಸಮುದಾಯಕ್ಕೆ ಪರಿಚಯಿಸುವ ಉದ್ದೇಶದಿಂದ ಈ ಉಚಿತ ಆರೋಗ್ಯ ಶಿಬಿರವನ್ನ ಆಯೋಜಿಸಲಾಗಿದೆ ಜಿಲ್ಲೆಯ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಅವರು ಮನವಿ ಮಾಡಿದರು ಸುದ್ದಿಗೋಷ್ಠಿಯಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅಂಕುಶ್ ಡೋಲೆ ಪ್ರಾಚಾರ್ಯ ಡಾಕ್ಟರ್ ಉದಯ್ ಕುಮಾರ್ ಕಲ್ಯಾಣೆ ಗುರು ಕುಡತೆ ಭೀಮರಾವ್ ಗಿರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು

136th birth anniversary of Reverend Dr. Chandrabaswapatadevariji. Today we gather to commemorate the life and legacy of a visionary leader, social reformer, and champion of education for girls. We will share with you the details of the events and the program organized to mark this occasion, including the medical camp. जनरल मैनेजर शांति वर्तक एज्युशन सोसाइटी रेसेंटली Chandigarh Education Society is pleased to announce the organization of various events among students of schools and colleges along with community outreach program on the vocation of 136th birth anniversary of the reverend spiritualist and social reformer Dr. Channapashwa patadevar As attribute to his selfless service in spiritual, humanity and education the Shandivarthan Education Society is organizing a series of events among young minds to create values and ethics also aimed at serving the community and promoting social welfare. Sir, in all education institutions of SVS Society, we are conducting the various events, including SRIT, elocution, debates. We also organize the camp for the medical level, including free eye checkup, blood donation drive, health checkup on skin. This event will be held on 28th December 2025 at Lakshmi Boy Country Public School Balki. In respect of medical camp, will be addressed by the Honorable Chairman of the ಶಾಂತಿವರ್ಧಕ ಎಜುಕೇಶನ್ ಸೊಸೈಟಿ ಪಾಲ್ಕಿ ಶ್ರೀ ಈಶ್ವರ್ ಕಂಡ್ರೇಜಿ ಆನರಬಲ್ ಮಿನಿಸ್ಟರ್ ಆಫ್ ಸ್ಟೇಟ್ ಅದ ಏನು ಯಂಗ್ ಜನರೇಷನ್ ಅದ ಆ ಯಂಗ್ ಜನರೇಷನ್ ಅವ್ರ ಸಾಧನೆಗಳ ತಲುಪಲಿ ಅಂತ ನಾವು ಪ್ರೋಗ್ರಾಮ್ ಮಾಡೋದು ಅಲ್ಲಿ ಗದಗಿ ಬಂದು ಬಹಳ ದೊಡ್ಡ ಪ್ರೋಗ್ರಾಮ್ ಆಯ್ತು ಮತ್ ಯಾಕೆ ಇಲ್ಲಿ ಮಾಡ್ಲತ್ತಿದೆ ಅಂದ್ರೆ ನಮ್ಮ ಮಕ್ಳಿಗೆ ಅವ್ರ ಆದರ್ಶ ಸಿಗಲಿ ಸಾಧನೆ ಅವ್ರ ಏನೇನ್ ಸಾಧನೆ ಮಾಡ್ಯಾರ ಅವ್ರ ಲೈಫ್ ಸ್ಟೈಲ್ ಆ ತರ ಆಗ್ಲಿ ಅಂತ ಒಂದೇ ಉದ್ದೇಶ ರೈಟ್ ನಾವು ಹೊರಗಿನ ಜನರ ಬಿ ಭೀ ನಮಗ್ ಮಕ್ಕಳು ಬಹಳ ಇಂಪಾರ್ಟೆಂಟ್ ನಾವು ಮಕ್ಕಳಿಗೆ ಪ್ರಭಾಗ ಮಾಡ್ತಾ ಇದ್ದೀವಿ ಅವಾರ್ಡ್ ಸೆರೆಮನಿನೂ ಮಾಡ್ಬೇಕಂತ ಅದ ಅದು ಆಫ್ಲೈನ್ ಹೇಳ್ತೀನಿ ಡಾಕ್ಟರ್ ಭೀಮಣ್ಣ ಅವರು ಹೆಸರು ಮೇಲೆ ಒಂದು ಅವಾರ್ಡು ಡಾಕ್ಟರ್ ಚನ್ನಬಸವ ಪಟ್ಟದೇವರ ಹೆಸರು ಮೇಲೆ ಒಂದು ಅವಾರ್ಡ್ ಪ್ರಜಾಮತ ನ್ಯೂಸ್ ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ ಜ್ಯೋತಿಷ್ಯ ಆಧ್ಯಾತ್ಮಿಕ ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ ಕೇವಲ ರಾಜಕೀಯ ಕಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ನವೀಕರಿಸಲು ಮಾತ್ರವಲ್ಲ ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ